Niket Raj, you can correct me if I am wrong. ಆರು ಹತ್ತತ್ರ ಆರು ಹೈವೇಗಳನ್ನು, ಬೆಂಗಳೂರು ಮೈಸೂರರ ಆರು ಹೈವೇಗಳನ್ನು ಐದು ವರ್ಷ ಇದಷ್ಟನ್ನು ಕೊಟ್ಟರೆ ಆರು ಐದಲೇ ಮೂವತ್ತು ಹೈವೇಗಳನ್ನು ಬೆಂಗಳೂರು ಮೈಸೂರು ಮಧ್ಯದಲ್ಲಿ ಏನು ಹೈವೇ ಆಗಿದೆಯಲ್ಲ, ಹೊಸ ಹೈವೇ, ಅಂಥ ಮೂವತ್ತು ಹೈವೇಗಳನ್ನು ಮಾಡಬಹುದಾದಷ್ಟು ದುಡ್ಡನ್ನು ಈ ಉಚಿತ ಯೋಜನೆಗಳಿಗೆ ಕೊಡಬೇಕಾಗತ್ತೆ. ನಿಕೇತ್ ರಾಜ್ ಮೌರ್ಯ,
ಸರ್, ಕರ್ನಾಟಕ ರಾಜ್ಯದ ಬಜೆಟ್ ಎಷ್ಟು ಸರ್?
ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ.
ಮೂರು ಲಕ್ಷ ಇಪ್ಪತ್ತೆಂಟು ಕೋಟಿ ನಲವತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ಸರ್?
ಮೂರು ನಾಲ್ಕು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮೇಲೆ ಒಂದು ಸ್ವಲ್ಪ ಆಗುತ್ತೆ.
ನನಗೆ ಲೆಕ್ಕ ಗೊತ್ತಿಲ್ಲ, ನೀವು ಹೇಳಿ ಸರ್. ನಲವತ್ತು ಪರ್ಸೆಂಟ್ ಎಷ್ಟಾಯ್ತು? ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ಬಿಜೆಪಿ ಏನ್ ತಿಂತಾ ಇದಾರಲ್ಲ ಸರ್ ಮಂತ್ರಿಗಳು ಮತ್ತು ಅಲ್ಲಿರುವಂತಹ ಅಧಿಕಾರಿಗಳು. ನಿನ್ನೆ ಮೊನ್ನೆ ನಿಮ್ ಟಿವಿ ನೀವು ಕೂಡ ಬಹಳ ಅಬ್ಬರಿಸಿ ಅವ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ಒಬ್ಬೊಬ್ಬ ಎಂ ಎಲ್ ಎ, ಒಬ್ಬೊಬ್ಬ ಎಂ ಪಿ, ಒಬ್ಬೊಬ್ಬ ಇಲ್ಲಿರುವಂತಹ ಬಿಜೆಪಿಯ ಪುಡಾರಿಗಳೇನ್ ತಿಂತಾ ಇದ್ದಾರೆ, ಈ ಬಜೆಟ್ ನಲ್ಲಿರುವಂತಹ ನಲವತ್ತು ಪರ್ಸೆಂಟ್ ದುಡ್ಡನ್ನ ಅವ್ರೇನ್ ತಿಂತಾ ಇದ್ದಾರೆ ಅಂತ ಹೇಳಿ ಅವ್ರದೇ ಪಕ್ಷದ ಎಂ ಎಲ್ ಎಗಳು, ಅವ್ರದೇ ಪಕ್ಷದ ಮಂತ್ರಿಗಳು, ಅವ್ರದೇ ಪಕ್ಷದ ಕಾರ್ಯಕರ್ತರು, ಅವ್ರ ಹತ್ರ ಕಾಂಟ್ರಾಕ್ಟ್ ಮಾಡಿದಂತ ಕಾಂಟ್ರಾಕ್ಟ್ ದಾರರುಗಳು ಇವತ್ತೇನ್ ರಾಜ್ಯದಲ್ಲಿ ಆರೋಪ ಮಾಡ್ತಾ ಇದಾರಲ್ಲ, ನಾವು ಕೊಡ್ತಿರುವ ಮೊದಲನೇ ಭರವಸೆ ಎರಡ್ ಸಾವಿರ ಕೋಟಿ ಇದು ಎರಡ್ ಸಾವಿರ ರೂಪಾಯಿ ಮಹಿಳೆಯರ ದುಡ್ಡು ಅಲ್ಲ, ಅಥವಾ ವಿದ್ಯುತ್ತು ಅಲ್ಲ, ಮತ್ತೊಂದು ಅಲ್ಲ. ನಾವು ಕೊಡುವಂತ ಮೊದಲನೇ ಭರವಸೆ ಏನು ಅಂತಂದ್ರೆ ಅದು ಪ್ರಾಮಾಣಿಕವಾಗಿ ನಾವು ಸರ್ಕಾರವನ್ನು ನಡೆಸ್ತೇವೆ. ಈ ಭ್ರಷ್ಟಾಚಾರದ ಪರ್ಸೆಂಟೇಜ್ ಅನ್ನ ಏನು ಇವರು ನುಂಗಿ ನೀರು ಕುಡಿತಾ ಇದ್ದಾರೆ, ಆ ದುಡ್ಡನ್ನ ನಾವು ಜನಸಾಮಾನ್ಯರಿಗೆ ಕೊಡ್ತೀವಿ ಅನ್ನೋದು ನಮ್ಮ ಭರವಸೆ. ಯಾಕೆ ಮಾತು ಹೇಳ್ತಿರೋದು ಅಂದ್ರೆ Karnataka is fed up. Karnataka ಜನ ಸುಸ್ತಾಗಿದ್ದಾರೆ. ನೋಡಿ ನೋಡಿ, ಕೂತರೆ ಫಾರ್ಟಿ ಪರ್ಸೆಂಟ್, ನಿಂತ್ರೆ ಫಾರ್ಟಿ ಪರ್ಸೆಂಟ್. ಆಗ್ಲೇ ರಾಹುಲ್ ಗಾಂಧಿ ಅವರು ಕೂಡ ಮಾತನಾಡಿ ನೀವು ತೋರಿಸಿದ್ರಿ. ಸ್ಕೂಲ್ನ ಅಸೋಸಿಯೇಷನ್ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ, ಇಲ್ಲಿಯೂ ನಮ್ಮ ಹತ್ರ ದುಡ್ಡು ತಿಂತಾರೆ, ಶಾಲೆಗಳ ಹತ್ರ ದುಡ್ಡು ತಿಂತಿದ್ದಾರೆ, ಕಾಂಟ್ರಾಕ್ಟರ್ಗಳ ಹತ್ರ ದುಡ್ಡು ತಿಂತಿದ್ದಾರೆ. ಈ ದುಡ್ಡನ್ನ ಏನ್ ಇವರು ಮಂತ್ರಿಗಳು ಲೂಟಿ ಹೊಡಿತಾ ಇದ್ದಾರೆ, ಬಿಜೆಪಿ ಸರ್ಕಾರ ಲೂಟಿ ಹೊಡಿತಾ ಇದೆ ಅವರ ದೆಹಲಿಯ ಸರ್ದಾರರನ್ನ ಸಾಕೋದಕ್ಕೋಸ್ಕರ, ಚುನಾವಣೆಗಳ ಆ ಎಕ್ಸ್ಪೆನ್ಸಸ್ ನ ಬೇರ್ ಮಾಡೋದಕ್ಕೋಸ್ಕರ. ಅವುಗಳನ್ನ ನಾವು ತಡಿತೇವೆ. ಅವುಗಳನ್ನ ತಡೆದು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು ಮಕ್ಕಳು ಏನಿವತ್ತು ನಿರುದ್ಯೋಗದಿಂದ ನರಳ್ತಾ ಇದ್ದಾರೆ, ಯೋಚನೆ ಮಾಡಿ ಸರ್. ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ, ನಂಗೊಂದು ನಿಮಿಷ ಅವಕಾಶ ಕೊಡಿ. ತುಮಕೂರಿನಲ್ಲಿ ನಡೆದಂತ ಘಟನೆ ಇದು. ಒಬ್ಬ ಡಾಕ್ಟ್ರು, ಅವ್ರಿಗೊಬ್ಬ ಮಗ ಇಂಜಿನಿಯರ್ ಕಲ್ತಿದ್ದಾನೆ. ತೀರಾ ಕೆಲವೇ ನನಗೆ ಬಹಳ ಆತ್ಮೀಯವಾದಂತ ಕುಟುಂಬ, ಒಂದು ಬ್ರಾಹ್ಮಣ ಕುಟುಂಬ. ಆ ಡಾಕ್ಟರ್ ಮಗನಿಗೆ ಇಂಜಿನಿಯರ್ ಮುಗಿಸಿ ಆತನಿಗೆ ಉದ್ಯೋಗ ಸಿಗ್ಲಿಲ್ಲ. ಉದ್ಯೋಗ ಸಿಗದೆ ಇದ್ದಂತ ಹುಡುಗ ಅಪ್ಪನ್ ಬಂದು ಕೇಳ್ತಾನೆ, ಅಪ್ಪ ನನಗೆ ಪೆಟ್ರೋಲ್ ಕಾಸು ಬೇಕು. ಏನಯ್ಯ ಇಂಜಿನಿಯರಿಂಗ್ ಮುಗಿಸಿ ಎರಡು ವರ್ಷ ಆಯ್ತು, ಇನ್ನೂ ನನ್ನ ಹತ್ರ ಕಾಸು ಕೇಳ್ತಿಲ್ಲ ಅಂತ ಹೇಳಿ ಮುಖ ಸಿಂಡ್ರಿಸ್ಕೊಂಡು ಅಪ್ಪನಿಗೆ, ಅಪ್ಪ ಮಗನಿಗೆ ದುಡ್ಡು ಕೊಡ್ತಾರೆ ಪೆಟ್ರೋಲ್ಗೆ. ಆ ಮಗ ಹೋಗಿ ಸೂಸೈಡ್ ಮಾಡ್ಕೊತಾನೆ. ಕರ್ನಾಟಕದಲ್ಲಿ ಇವತ್ತು ಬಹುಶಃ ಬೇರೆ ಬೇರೆ ನೀವು ಅಂಕಿಅಂಶಗಳನ್ನೆಲ್ಲ ಹೇಳಿದ್ರಿ, ನನಗೊಂದು ಅಂಕಿಅಂಶ ದಯವಿಟ್ಟು ನಿಮ್ಮ ಮಾಧ್ಯಮದವ್ರು ತಲುಪಿಸ್ಕೊಡಿ. ಕರ್ನಾಟಕದಲ್ಲಿ ಕಳೆದ ಐದು ವರ್ಷದಲ್ಲಿ ನಿರುದ್ಯೋಗದಿಂದ ಎಷ್ಟು ಸಾವಿರ ಜನ ಸತ್ತಿದ್ದಾರೆ ಅನ್ನುವಂತ ಅಂಕಿಅಂಶ ಕೊಡಿ ಸರ್ ದಯವಿಟ್ಟು. It has crossed thousands. Bharat ದೇಶದಲ್ಲಿ ಇವತ್ತು ನಿರುದ್ಯೋಗದಿಂದ ಸಾವಿರಾರು ಜನ ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. ಒಬ್ಬ ಡಾಕ್ಟರ್ ಮಗ Sir ದಯವಿಟ್ಟು ಒಂದ್ ನಿಮಿಷ, let me let me ಸರ್, ಈ ಮಗನಿಗೆ ಆ ಮಗನಿಗೆ ಮೂರು ಸಾವಿರ ರೂಪಾಯಿ ನಾವು ಕೊಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ಒಬ್ಬ ಪ್ರತಿಭಾವಂತ ಯುವಕ ಅವನು ಯಾಕೆ ಸಾಯ್ತಾನೆ?
Let us understand let us understand one thing. ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದೇ ನಿಮಿಷ, ಒಂದೇ ನಿಮಿಷ. ಓಕೆ ಓಕೆ
ಬಹಳ ಸರ್ತಿ ಯೋಚನೆ ಮಾಡಿ. ನಾವು ಕನ್ನಡಿಗ ಯುವಕ ಒಬ್ಬ ಯಾರೋ ರಾಯಚೂರಿನವನು, ಗುಲ್ಬರ್ಗಾದವನು, ಬಿಜಾಪುರದವನು, ಬಾಗಲಕೋಟೆಯವನು, ಇನ್ನೆಲ್ಲಿಯೋ ದೂರದ ಉತ್ತರ ಕರ್ನಾಟಕದವನು ಇಲ್ಲಿಗೆ ಬರ್ಬೇಕು ಅಂದ್ರೆ ಅಪ್ಪ ಹೊಲದಲ್ಲಿ ಕುಂಟೆ ಹೊಡಿತಿರ್ತಾನೆ. ಬೆಂಗಳೂರಿಗೆ ಬರ್ಬೇಕು ಅಂದ್ರೆ ಕನಿಷ್ಠ ಮೂರ್ ಸಾವಿರ ರೂಪಾಯಿ ಒಂದ್ ಸರ್ತಿ ಬಂದ್ ಹೋಗಕ್ ಬೇಕು ಸರ್. ಇಲ್ಲಿ ಹೋಟ್ಲಲ್ಲಿ ಉಳ್ಕೋತೀನಿ ಅಂದ್ರೆ ಬೇಕು, ಒಂದ್ ಊಟ ಮಾಡ್ತೀನಿ ಅಂದ್ರೆ ಜಿ ಎಸ್ ಟಿ ಹಾಕ್ತೀರಿ ಬೇಕು.
ನಿಕೇತ್, ಹಿಂಗೆ ಹಿಂಗೆ ರಾಜಸ್ಥಾನದಲ್ಲಿ ಇದೇ ಮಾತಾಡಿದ್ರಿ, ರಾಜಸ್ಥಾನದಲ್ಲಿ ಇದೇ ಮಾತಾಡಿದ್ರಿ.
ಇಂದಿರಾ ಕ್ಯಾಂಟೀನ್ ರದ್ದು ಮಾಡಿದ್ದೀರಿ ಸರ್.
ಇದಕ್ಕಿಂತ ಮುಂಚೆ ಬಿಜೆಪಿ ಸರ್ಕಾರ ಇತ್ತು
ರಾಜಸ್ಥಾನದಲ್ಲಿ ನೀವೇ ಹೇಳಿದ್ರಿ, ಕಾಂಗ್ರೆಸ್ ಸರ್ಕಾರ ಒಂದೂವರೆ ಲಕ್ಷಕ್ಕೆ ಒಂದೂವರೆ ಲಕ್ಷ ಜನ ಯುವಕರಿಗೆ ನಾವು ಪ್ರಾಮಿಸ್ ಮಾಡದಂತೆ ನಾವು ಹಣವನ್ನ ಕೊಟ್ವಿ ಅನ್ನುವ ಮಾತನ್ನು ನೀವೇ ಹೇಳಿದ್ರಿ.
ಅಲ್ಲ. ಇಲ್ಲಿ
ಆದ್ರೆ ನೀವು ಹೇಳಿದ್ರಿ ಹದಿನೆಂಟು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ರು.
ಹದಿನೆಂಟೂವರೆ ಲಕ್ಷ ಅಪ್ಲಿಕೇಶನ್ ಬಂದಿದ್ದು ಒಂದ್ ಲಕ್ಷ ಒಂದೂವರೆ ಅಲ್ಲ ಒಂದ್ ಲಕ್ಷ ತೊಂಬತ್ತು ಸಾವಿರ ಜನರಿಗೆ.
ಹೌದು, ಒಂದ್ ಲಕ್ಷ ತೊಂಬತ್ತು two lakhs ಹತ್ತತ್ರ ಹತ್ತತ್ರ ಎರಡು ಲಕ್ಷ ಜನಕ್ಕೆ ಇಟ್ಕೊಳ್ಳೋಣ
That means ten percent of the applicant. ಹತ್ತತ್ರ ಹತ್ತತ್ರ ಹತ್ತು ಪರ್ಸೆಂಟ್ ಜನರಿಗೆ ನೀವು ಕೊಟ್ಟಿದ್ದೀರಿ, ಹತ್ತು ಪರ್ಸೆಂಟ್ ಜನರಿಗೆ.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಹದಿನೆಂಟು, ನೀವು ಇಡೀ ದೇಶದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇರೋದು ರಾಜಸ್ಥಾನದಲ್ಲಿ.
ಆಗ್ಲಿ ಸರ್, ಸರಿ ಸರ್.
ಅಂಕಿ ಸಂಖ್ಯೆಗಳನ್ನು ತಗೊಂಡು ನೋಡಿ, ಅತಿ ಹೆಚ್ಚು ನಿರುದ್ಯೋಗ ಇರೋದು ರಾಜಸ್ಥಾನದಲ್ಲಿ.
ನಮ್ಮ ಪ್ರಾಮಿಸ್ ಏನಾಗಿತ್ತು ಇವತ್ತು?
ಅಲ್ಲಿ
ನಮ್ಮ ಪ್ರಾಮಿಸ್ ಏನಾಗಿದೆ?
ಎಲ್ರಿಗೂ ಅಲ್ಲ.
ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಯಾರು ಡಿಗ್ರಿ ಮಾಡಿದ್ದಾನೆ, ಡಿಗ್ರಿ ಪಾಸ್ ಮಾಡಿ ನಿರುದ್ಯೋಗಿಯಾಗಿ ಮನೇಲಿ ಕೂತ್ಕೊಂಡಿದ್ದಾನೆ, ಅವನಿಗೆ ನಾವು ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ.
ಒಂದ್ ಅಂದಾಜ್ ಇದೆಯಾ?
ಡಿಪ್ಲೊಮಾ ಮಾಡಿ ಮನೇಲಿ ಕೂತ್ಕೊಂಡಿದ್ದಾನೆ, ನೀವ್ ಹೇಳಿ ಸರ್ ನನಗೆ.
ಒಂದ್ ಒಂದ್ ಅಂದಾಜ್ ಇದೆಯಾ ಕರ್ನಾಟಕದಲ್ಲಿ ಎಷ್ಟು ಜನ ಇರಬಹುದು ಅಂತ? ನಂಗೆ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ನಂಬರ್ಸ್ ಇಲ್ಲ ಸರ್.
ನೀವ್ ಅಲ್ಲಲ್ಲ, ನಾವ್ ಹೇಳಿದ್ ಸರ್, ಈ ನಾನ್ ಹೇಳ್ತೀನಿ ಕೇಳಿ, ಕಾಂಗ್ರೆಸ್ ಒಂದನ್ನ ಘೋಷಣೆ ಮಾಡಿದೆ ಅಂತಂದ್ರೆ it's A promissory note.
ನೀವು ಘೋಷಣೆ ನೀವು ಮಾಡಿದ್ದೀರಿ, ಈಡೇರಿಸಬೇಕಾದಂತವ್ರು ನೀವು. ಒಂದ್ ಅಂದಾಜ್ ಇದೆಯಾ ಇಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ ಅಂತ?
ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ ಇಪ್ಪತ್ತು ಲಕ್ಷ ಕೋಟಿ ಡ್ರೈವರ್ಸ್ಗೆ, ಬಾರ್ಬರ್ಸ್ಗೆ, ಅವ್ರಿಗೆ, ಇವ್ರಿಗೆ ಎಲ್ರಿಗೂ ಕೊಟ್ಬಿಡ್ತೀವಿ ಅಂತ ಮೋದಿ ಅನೌನ್ಸ್ ಮಾಡಿದ್ರು. ಯಾರಿಗಾದ್ರೂ ಸಿಕ್ಕಿದ್ಯಾ? ನಾವು ಆ ತರ ಯಾವತ್ತೂ ಸುಳ್ಳು ಭರವಸೆ ಕೊಡ್ಲಿಲ್ಲ. ನೀವಾಗ್ಲೇ ಹೈವೇ ಬಗ್ಗೆ ಮಾತನಾಡಿದ್ರಿ, ಇಷ್ಟು ಹೈವೇ ಬಂದ್ಬಿಡ್ತಿತ್ತು ಅಂತ. ಏನ್ ಬೆಂಗಳೂರು ಟು ಮೈಸೂರು ಏನ್ ರಸ್ತೆ ಇರಲಿಲ್ವಾ ಸರ್? ಚತುಷ್ಪಥ ರಸ್ತೆನ ಎಸ್ ಎಂ ಕೃಷ್ಣ ಕಾಲದಲ್ಲಿ ಒಂದೇ ಒಂದು ಟೋಲ್ ಇಲ್ದಲೆ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿತ್ತು ಸರ್. ನಾವು ಮಾಡಿದ್ವಿ, ಒಂದು ರೂಪಾಯಿ ಟೋಲ್ ಇಲ್ದಲೆ ಚತುಷ್ಪಥ ರಸ್ತೆ ನಿರ್ಮಾಣ ಮಾಡಿದ್ವಿ. ಅದ್ರ ಜೊತೆಗೆ ಆ ಕಡೆ ಒಂದು ಈ ಕಡೆ ಒಂದು ಎಕ್ಸ್ಟ್ರಾ ಎರಡು ಮಾಡ್ಬಿಟ್ಟು ಹೋಗ್ತಾ ಬರ್ತಾ ಸಾವಿರಾರು ರೂಪಾಯಿ ಜನರ ಜೇಬಲ್ಲಿ ಪೀಕ್ತಾ ಇದೆ ಈ ಸರ್ಕಾರ. ಅದನ್ನು ಕೂಡ ಒಬ್ಬ ಪ್ರೈವೇಟ್ ನವನು ಕೊಟ್ಟಿದೆ, ಪ್ರೈವೇಟೈಸ್ ಮಾಡಿದೆ ಆ ರಸ್ತೆನ. ಅದೇನ್ ಸರ್ಕಾರ ಹಣ ಸಂಗ್ರಹ ಮಾಡ್ತಿದ್ಯಾ ಅಲ್ಲಿ?
ಗುಜರಾತ್
ಒಬ್ಬ ಗುಜರ ಇವರು ನಮ್ಮ ನಿತಿನ್ ಗಡ್ಕರಿಯ ಸ್ನೇಹಿತನಿಗೆ ಕೊಟ್ಕೊಟ್ಟಿದ್ದಾರೆ ಇಡೀ ಕರ್ನಾಟಕ ರಾಜ್ಯದ ಆಸ್ತಿಯನ್ನ.
ಗುಜರಾತ್ ಅವ್ರಿಗೆ ಕೊಟ್ಟರು. ಗುಜರಾತ್.
ನಾವ್ ಈ ತರದ ರಸ್ತೆಗಳನ್ನ, ಈ ತರದ ನೀವ್ ಹೇಳಿದ್ರ ಎಷ್ಟು ಮೂವತ್ತು ರಸ್ತೆ ಮಾಡ್ಬೋದು, ಮೂವತ್ತಲ್ಲ ಇಂಥ ಒಂದ್ ರಸ್ತೆನೂ ನಾವು ಮಾಡಲ್ಲ. ನಾವೇನೇ ಮಾಡಿದ್ರು ಸರ್ಕಾರದ ಆಧಾರದಲ್ಲೇ, ಸರ್ಕಾರದ ಮೇಲೆ ಮಾಡ್ತೀವಿ.
ಬಂದೆ ಬಂದೆ ನನಗೆ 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 ತುಂಬ ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ.
ಮತ್ತು ರಾಜ್ಯದ ಬಜೆಟ್ ಎಷ್ಟು ಸರ್? ಮೂರು ಲಕ್ಷ ಇಪ್ಪತ್ತೆಂಟು ಕೋಟಿ ನಲವತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ಸರ್?
ಮೂರು ನಾಲ್ಕು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮೇಲೆ ಒಂದು ಸ್ವಲ್ಪ ಆಗುತ್ತೆ.
ನನಗೆ ಲೆಕ್ಕ ಗೊತ್ತಿಲ್ಲ, ನೀವ್ ಹೇಳಿ ಸರ್. ನಲವತ್ತು ಪರ್ಸೆಂಟ್ ಎಷ್ಟಾಯ್ತು? ಒಂದ್ ಲಕ್ಷ ಇಪ್ಪತ್ತೆಂಟು ಸಾವಿರ ಕೋಟಿ ಬಿಜೆಪಿ ಏನ್ ತಿಂತಾ ಇದಾರಲ್ಲ ಸರ್ ಮಂತ್ರಿಗಳು ಮತ್ತು ಅಲ್ಲಿರುವಂತಹ ಅಧಿಕಾರಿಗಳು. ನಿನ್ನೆ ಮೊನ್ನೆ ನಿಮ್ ಟಿವಿ ನೀವು ಕೂಡ ಬಹಳ ಅಬ್ಬರಿಸಿ ಅವ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ಒಬ್ಬೊಬ್ಬ ಎಂ ಎಲ್ ಎ, ಒಬ್ಬೊಬ್ಬ ಎಂ ಪಿ, ಒಬ್ಬೊಬ್ಬ ಇಲ್ಲಿರುವಂತಹ ಬಿಜೆಪಿಯ ಪುಡಾರಿಗಳೇನ್ ತಿಂತಾ ಇದ್ದಾರೆ, ಈ ಬಜೆಟ್ ನಲ್ಲಿರುವಂತಹ ನಲವತ್ತು ಪರ್ಸೆಂಟ್ ದುಡ್ಡನ್ನ ಅವ್ರೇನ್ ತಿಂತಾ ಇದ್ದಾರೆ ಅಂತ ಹೇಳಿ ಅವ್ರದೇ ಪಕ್ಷದ ಎಂ ಎಲ್ ಎಗಳು, ಅವ್ರದೇ ಪಕ್ಷದ ಮಂತ್ರಿಗಳು, ಅವ್ರದೇ ಪಕ್ಷದ ಕಾರ್ಯಕರ್ತರು, ಅವ್ರ ಹತ್ರ ಕಾಂಟ್ರಾಕ್ಟ್ ಮಾಡಿದಂತ ಕಾಂಟ್ರಾಕ್ಟ್ ದಾರರುಗಳು ಇವತ್ತೇನ್ ರಾಜ್ಯದಲ್ಲಿ ಆರೋಪ ಮಾಡ್ತಾ ಇದಾರಲ್ಲ, ನಾವು ಕೊಡ್ತಿರುವ ಮೊದಲನೇ ಭರವಸೆ ಎರಡ್ ಸಾವಿರ ಕೋಟಿ ಇದು ಎರಡ್ ಸಾವಿರ ರೂಪಾಯಿ ಮಹಿಳೆಯರ ದುಡ್ಡು ಅಲ್ಲ, ಅಥವಾ ವಿದ್ಯುತ್ತು ಅಲ್ಲ, ಮತ್ತೊಂದು ಅಲ್ಲ. ನಾವು ಕೊಡುವಂತ ಮೊದಲನೇ ಭರವಸೆ ಏನು ಅಂತಂದ್ರೆ ಅದು ಪ್ರಾಮಾಣಿಕವಾಗಿ ನಾವು ಸರ್ಕಾರವನ್ನು ನಡೆಸ್ತೇವೆ. ಈ ಭ್ರಷ್ಟಾಚಾರದ ಪರ್ಸೆಂಟೇಜ್ ಅನ್ನ ಏನು ಇವರು ನುಂಗಿ ನೀರು ಕುಡಿತಾ ಇದ್ದಾರೆ, ಆ ದುಡ್ಡನ್ನ ನಾವು ಜನಸಾಮಾನ್ಯರಿಗೆ ಕೊಡ್ತೀವಿ ಅನ್ನೋದು ನಮ್ಮ ಭರವಸೆ. ಯಾಕೆ ಮಾತು ಹೇಳ್ತಿರೋದು ಅಂದ್ರೆ Karnataka is fed up. Karnataka ಜನ ಸುಸ್ತಾಗಿದ್ದಾರೆ. ನೋಡಿ ನೋಡಿ, ಕೂತರೆ ಫಾರ್ಟಿ ಪರ್ಸೆಂಟ್, ನಿಂತರೆ ಫಾರ್ಟಿ ಪರ್ಸೆಂಟ್. ಆಗ್ಲೇ ರಾಹುಲ್ ಗಾಂಧಿ ಅವರು ಕೂಡ ಮಾತನಾಡಿ ನೀವು ತೋರಿಸಿದ್ರಿ. ಸ್ಕೂಲ್ನ ಅಸೋಸಿಯೇಷನ್ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ, ಇಲ್ಲಿಯೂ ನಮ್ಮ ಹತ್ರ ದುಡ್ಡು ತಿಂತಾರೆ, ಶಾಲೆಗಳ ಹತ್ರ ದುಡ್ಡು ತಿಂತಿದ್ದಾರೆ, ಕಾಂಟ್ರಾಕ್ಟರ್ಗಳ ಹತ್ರ ದುಡ್ಡು ತಿಂತಿದ್ದಾರೆ. ಈ ದುಡ್ಡನ್ನ ಏನ್ ಇವರು ಮಂತ್ರಿಗಳು ಲೂಟಿ ಹೊಡಿತಾ ಇದ್ದಾರೆ, ಬಿಜೆಪಿ ಸರ್ಕಾರ ಲೂಟಿ ಹೊಡಿತಾ ಇದೆ ಅವರ ದೆಹಲಿಯ ಸರ್ದಾರರನ್ನ ಸಾಕೋದಕ್ಕೋಸ್ಕರ, ಚುನಾವಣೆಗಳ ಆ ಎಕ್ಸ್ಪೆನ್ಸಸ್ ನ ಬೇರ್ ಮಾಡೋದಕ್ಕೋಸ್ಕರ, ಅವುಗಳನ್ನ ನಾವು ತಡೀತೇವೆ. ಅವುಗಳನ್ನ ತಡೆದು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು ಮಕ್ಕಳು ಏನಿವತ್ತು ನಿರುದ್ಯೋಗದಿಂದ ನರಳ್ತಾ ಇದ್ದಾರೆ, ಯೋಚನೆ ಮಾಡಿ ಸರ್. ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ, ನಂಗೊಂದು ನಿಮಿಷ ಅವಕಾಶ ಕೊಡಿ. ತುಮಕೂರಿನಲ್ಲಿ ನಡೆದಂತ ಘಟನೆ ಇದು. ಒಬ್ಬ ಡಾಕ್ಟ್ರು, ಅವ್ರಿಗೊಬ್ಬ ಮಗ ಇಂಜಿನಿಯರ್ ಕಲ್ತಿದ್ದಾನೆ. ತೀರಾ ಕೆಲವೇ ನನಗೆ ಬಹಳ ಆತ್ಮೀಯವಾದಂತ ಕುಟುಂಬ, ಒಂದು ಬ್ರಾಹ್ಮಣ ಕುಟುಂಬ. ಆ ಡಾಕ್ಟರ್ ಮಗನಿಗೆ ಇಂಜಿನಿಯರ್ ಮುಗಿಸಿ ಆತನಿಗೆ ಉದ್ಯೋಗ ಸಿಗ್ಲಿಲ್ಲ. ಉದ್ಯೋಗ ಸಿಗದೆ ಇದ್ದಂತ ಹುಡುಗ ಅಪ್ಪನ್ ಬಂದು ಕೇಳ್ತಾನೆ, ಅಪ್ಪ ನನಗೆ ಪೆಟ್ರೋಲ್ ಕಾಸು ಬೇಕು. ಏನಯ್ಯ ಇಂಜಿನಿಯರಿಂಗ್ ಮುಗಿಸಿ ಎರಡು ವರ್ಷ ಆಯ್ತು, ಇನ್ನೂ ನನ್ನ ಹತ್ರ ಕಾಸು ಕೇಳ್ತಿಲ್ಲ ಅಂತ ಹೇಳಿ ಮುಖ ಸಿಂಡ್ರಿಸ್ಕೊಂಡು ಅಪ್ಪನಿಗೆ, ಅಪ್ಪ ಮಗನಿಗೆ ದುಡ್ಡು ಕೊಡ್ತಾರೆ ಪೆಟ್ರೋಲ್ಗೆ. ಆ ಮಗ ಹೋಗಿ ಸೂಸೈಡ್ ಮಾಡ್ಕೊತಾನೆ. ಕರ್ನಾಟಕದಲ್ಲಿ ಇವತ್ತು ಬಹುಶಃ ಬೇರೆ ಬೇರೆ ನೀವು ಅಂಕಿಅಂಶಗಳನ್ನೆಲ್ಲ ಹೇಳಿದ್ರಿ, ನನಗೊಂದು ಅಂಕಿಅಂಶ ದಯವಿಟ್ಟು ನಿಮ್ಮ ಮಾಧ್ಯಮದವರು ತಲುಪಿಸ್ಕೊಡಿ. ಕರ್ನಾಟಕದಲ್ಲಿ ಕಳೆದ ಐದು ವರ್ಷದಲ್ಲಿ ನಿರುದ್ಯೋಗದಿಂದ ಎಷ್ಟು ಸಾವಿರ ಜನ ಸತ್ತಿದ್ದಾರೆ ಅನ್ನುವಂತ ಅಂಕಿಅಂಶ ಕೊಡಿ ಸರ್ ದಯವಿಟ್ಟು. It has crossed thousands. Bharat ದೇಶದಲ್ಲಿ ಇವತ್ತು ನಿರುದ್ಯೋಗದಿಂದ ಸಾವಿರಾರು ಜನ ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. ಒಬ್ಬ ಡಾಕ್ಟರ್ ಮಗ Sir, ದಯವಿಟ್ಟು ಒಂದ್ ನಿಮಿಷ, let me let me finish sir.
Let us understand let us understand one thing. ಅಲ್ಲ, ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಓಕೆ ಓಕೆ
ಈ ಮಗನಿಗೆ, ಆ ಮಗನಿಗೆ ಮೂರು ಸಾವಿರ ರೂಪಾಯಿ ನಾವು ಕೊಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ, ಒಬ್ಬ ಪ್ರತಿಭಾವಂತ ಯುವಕ ಅವನು ಯಾಕೆ ಸಾಯ್ತಾನೆ? ಬಹಳ ಸರ್ತಿ ಯೋಚನೆ ಮಾಡಿ. ನಾವು ಕನ್ನಡಿಗ ಯುವಕ ಒಬ್ಬ ಯಾರೋ ರಾಯಚೂರಿನವನು, ಗುಲ್ಬರ್ಗಾದವನು, ಬಿಜಾಪುರದವನು, ಬಾಗಲಕೋಟೆಯವನು, ಇನ್ನೆಲ್ಲಿಯೋ ದೂರದ ಉತ್ತರ ಕರ್ನಾಟಕದವನು ಇಲ್ಲಿಗೆ ಬರ್ಬೇಕು ಅಂದ್ರೆ ಅಪ್ಪ ಹೊಲದಲ್ಲಿ ಕುಂಟೆ ಹೊಡಿತಿರ್ತಾನೆ. ಬೆಂಗಳೂರಿಗೆ ಬರ್ಬೇಕು ಅಂದ್ರೆ ಕನಿಷ್ಠ ಮೂರ್ ಸಾವಿರ ರೂಪಾಯಿ ಒಂದ್ ಸರ್ತಿ ಬಂದ್ ಹೋಗಕ್ ಬೇಕು ಸರ್. ಇಲ್ಲಿ ಹೋಟ್ಲಲ್ಲಿ ಉಳ್ಕೋತೀನಿ ಅಂದ್ರೆ ಬೇಕು, ಒಂದ್ ಊಟ ಮಾಡ್ತೀನಿ ಅಂದ್ರೆ ಜಿ ಎಸ್ ಟಿ ಹಾಕ್ತೀರಿ ಬೇಕು.
ನಿಕೇತ್, ಹಿಂಗೆ ಹಿಂಗೆ ರಾಜಸ್ಥಾನದಲ್ಲಿ ಇದೇ ಮಾತಾಡಿದ್ರಿ, ರಾಜಸ್ಥಾನದಲ್ಲಿ ಇದೇ ಮಾತಾಡಿದ್ರಿ.
ಇಂದಿರಾ ಕ್ಯಾಂಟೀನ್ ರದ್ದು ಮಾಡಿದ್ದೀರಿ ಸರ್.
ಇದಕ್ಕಿಂತ ಮುಂಚೆ ಬಿಜೆಪಿ ಸರ್ಕಾರ ಇತ್ತು.
ರಾಜಸ್ಥಾನದಲ್ಲಿ ನೀವೇ ಹೇಳಿದ್ರಿ, ಕಾಂಗ್ರೆಸ್ ಸರ್ಕಾರ ಒಂದೂವರೆ ಲಕ್ಷಕ್ಕೆ ಒಂದೂವರೆ ಲಕ್ಷ ಜನ ಯುವಕರಿಗೆ ನಾವು ಪ್ರಾಮಿಸ್ ಮಾಡದಂತೆ ನಾವು ಹಣವನ್ನ ಕೊಟ್ವಿ ಅನ್ನುವ ಮಾತನ್ನು ನೀವೇ ಹೇಳಿದ್ರಿ.
ಅಲ್ಲ, ಇಲ್ಲಿ
ಆದ್ರೆ ನೀವು ಹೇಳಿದ್ರಿ ಹದಿನೆಂಟು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ರು.
ಹದಿನೆಂಟೂವರೆ ಲಕ್ಷ ಅಪ್ಲಿಕೇಶನ್ ಬಂದಿದ್ದು ಒಂದ್ ಲಕ್ಷ, ಒಂದೂವರೆ ಅಲ್ಲ, ಒಂದ್ ಲಕ್ಷ ತೊಂಬತ್ತು ಸಾವಿರ ಜನರಿಗೆ.
ಹೌದು, ಒಂದ್ ಲಕ್ಷ ತೊಂಬತ್ತು two lakhs ಹತ್ತತ್ರ ಹತ್ತತ್ರ ಎರಡು ಲಕ್ಷ ಜನಕ್ಕೆ ಇಟ್ಕೊಳ್ಳೋಣ
That means ten percent of the applicant. ಹತ್ತತ್ರ ಹತ್ತತ್ರ ಹತ್ತು ಪರ್ಸೆಂಟ್ ಜನರಿಗೆ ನೀವು ಕೊಟ್ಟಿದ್ದೀರಿ, ಹತ್ತು ಪರ್ಸೆಂಟ್ ಜನರಿಗೆ.
ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಹದಿನೆಂಟು, ನೀವು ಇಡೀ ದೇಶದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇರೋದು ರಾಜಸ್ಥಾನದಲ್ಲಿ. ಅಂಕಿ ಸಂಖ್ಯೆಗಳನ್ನು ತಗೊಂಡು ನೋಡಿ, ಅತಿ ಹೆಚ್ಚು ನಿರುದ್ಯೋಗ ಇರೋದು ರಾಜಸ್ಥಾನದಲ್ಲಿ.
ಆಗ್ಲಿ ಸರ್, ಸರಿ ಸರ್. ನಮ್ಮ ಪ್ರಾಮಿಸ್ ಏನಾಗಿತ್ತು, ಇವತ್ತು ನಮ್ಮ ಪ್ರಾಮಿಸ್ ಏನಾಗಿದೆ?
ಅಲ್ಲಿ ಎಲ್ರಿಗೂ ಅಲ್ಲ,
ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಯಾರು ಡಿಗ್ರಿ ಮಾಡಿದ್ದಾನೆ, ಡಿಗ್ರಿ ಪಾಸ್ ಮಾಡಿ ನಿರುದ್ಯೋಗಿಯಾಗಿ ಮನೇಲಿ ಕೂತ್ಕೊಂಡಿದ್ದಾನೆ, ಅವನಿಗೆ ನಾವು ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ.
ಒಂದ್ ಅಂದಾಜಿದೆಯಾ ಒಂದ್ ಒಂದ್ ಅಂದಾಜಿದೆಯಾ ಕರ್ನಾಟಕದಲ್ಲಿ ಎಷ್ಟು ಜನ ಇರಬಹುದು ಅಂತ?
ಡಿಪ್ಲೊಮಾ ಮಾಡಿ ಮನೇಲಿ ಕೂತ್ಕೊಂಡಿದ್ದಾನೆ, ನೀವ್ ಹೇಳಿ ಸರ್ ನನಗೆ.
ನಂಗೆ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ನಂಬರ್ಸ್ ಇಲ್ಲ ಸರ್.
ನೀವ್ ಅಲ್ಲಲ್ಲ, ನಾವ್ ಹೇಳಿದ್ ಸರ್, ಈ ನಾನ್ ಹೇಳ್ತೀನಿ ಕೇಳಿ, ಕಾಂಗ್ರೆಸ್ ಒಂದನ್ನ ಘೋಷಣೆ ಮಾಡಿದೆ ಅಂತಂದ್ರೆ it's A promissory note.
ನೀವು ಘೋಷಣೆ ನೀವು ಮಾಡಿದ್ದೀರಿ, ಈಡೇರಿಸಬೇಕಾದಂತವ್ರು ನೀವು. ಒಂದ್ ಅಂದಾಜಿದೆಯಾ ಇಷ್ಟು ಜನ ಇದ್ದಾರೆ ಕರ್ನಾಟಕದಲ್ಲಿ ಅಂತ?
ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ ಇಪ್ಪತ್ತು ಲಕ್ಷ ಕೋಟಿ ಡ್ರೈವರ್ಸ್ಗೆ, ಬಾರ್ಬರ್ಸ್ಗೆ, ಅವ್ರಿಗೆ, ಇವ್ರಿಗೆ ಎಲ್ರಿಗೂ ಕೊಟ್ಬಿಡ್ತೀವಿ ಅಂತ ಮೋದಿ ಅನೌನ್ಸ್ ಮಾಡಿದ್ರು. ಯಾರಿಗಾದ್ರೂ ಸಿಕ್ಕಿದ್ಯಾ? ನಾವು ಆ ತರ ಯಾವತ್ತೂ ಸುಳ್ಳು ಭರವಸೆ ಕೊಡ್ಲಿಲ್ಲ. ನೀವಾಗ್ಲೇ ಹೈವೇ ಬಗ್ಗೆ ಮಾತನಾಡಿದ್ರಿ, ಇಷ್ಟು ಹೈವೇ ಬಂದ್ಬಿಡ್ತಿತ್ತು ಅಂತ. ಏನ್ ಬೆಂಗಳೂರು ಟು ಮೈಸೂರು ಏನ್ ರಸ್ತೆ ಇರಲಿಲ್ವಾ ಸರ್? ಚತುಷ್ಪಥ ರಸ್ತೆನ ಎಸ್ ಎಂ ಕೃಷ್ಣ ಕಾಲದಲ್ಲಿ ಒಂದೇ ಒಂದು ಟೋಲ್ ಇಲ್ದಲೆ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿತ್ತು ಸರ್. ನಾವು ಮಾಡಿದ್ವಿ, ಒಂದು ರೂಪಾಯಿ ಟೋಲ್ ಇಲ್ದಲೆ ಚತುಷ್ಪಥ ರಸ್ತೆ ನಿರ್ಮಾಣ ಮಾಡಿದ್ವಿ. ಅದ್ರ ಜೊತೆಗೆ ಆ ಕಡೆ ಒಂದು ಈ ಕಡೆ ಒಂದು ಎಕ್ಸ್ಟ್ರಾ ಎರಡು ಮಾಡಿಬಿಟ್ಟು ಹೋಗ್ತಾ ಬರ್ತಾ ಸಾವಿರಾರು ರೂಪಾಯಿ ಜನರ ಜೇಬಲ್ಲಿ ಪೀಕ್ತಾ ಇದೆ ಈ ಸರ್ಕಾರ. ಅದನ್ನು ಕೂಡ ಒಬ್ಬ ಪ್ರೈವೇಟ್ ನವನು ಕೊಟ್ಟಿದೆ, ಪ್ರೈವೇಟೈಸ್ ಮಾಡಿದೆ ಆ ರಸ್ತೆನ. ಅದೇನ್ ಸರ್ಕಾರ ಹಣ ಸಂಗ್ರಹ ಮಾಡ್ತಿದ್ಯಾ ಅಲ್ಲಿ?
ಗುಜರಾತ್
ಒಬ್ಬ ಗುಜರ ಇವರು ನಮ್ಮ ನಿತಿನ್ ಗಡ್ಕರಿಯ ಸ್ನೇಹಿತನು ಕೊಟ್ಕೊಟ್ಟಿದ್ದಾರೆ ಇಡೀ ಕರ್ನಾಟಕ ರಾಜ್ಯದ ಆಸ್ತಿಯನ್ನ.
ಗುಜರಾತ್ ಅವ್ರಿಗೆ ಕೊಟ್ಟರು. ಗುಜರಾತ್.
ನಾವ್ ಈ ತರದ ರಸ್ತೆಗಳನ್ನ, ಈ ತರದ ನೀವ್ ಹೇಳಿದ್ರ ಎಷ್ಟು ಮೂವತ್ತು ರಸ್ತೆ ಮಾಡ್ಬೋದು, ಮೂವತ್ತಲ್ಲ ಇಂಥ ಒಂದ್ ರಸ್ತೆನೂ ನಾವು ಮಾಡಲ್ಲ. ನಾವೇನೇ ಮಾಡಿದ್ರು ಸರ್ಕಾರದ ಆಧಾರದಲ್ಲೇ, ಸರ್ಕಾರದ ಮೇಲೆ ಮಾಡ್ತೀವಿ.
ಬಂದೆ ಬಂದೆ ನನಗೆ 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 ತುಂಬಾ.
ಮತ್ತು